ಶಿವಪಂಚಾಕ್ಷರಿ ಕೋಟಿ ಶಿವನಾಮ ಜಪಯಜ್ಞ ವಿಶೇಷ ಕಾರ್ಯಕ್ರಮ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡು ಕರಿ ಐತಾರರ್ದು ಶುರುವಾದ ಸೋಮವಾರ ಎರಡನೇ ದಿನಕ್ಕೆ ಎತ್ತದಂಡು. ರಡ್ಡು ದಿನೊಟ್ಟು ಸರಿಸುಮಾರು 5,000ರ್ದಲ ಹೆಚ್ಚ ಭಕ್ತ ಬಂಧುಲು ಶಿವನಾಮ ಜಪಯಜ್ಞಡು ಪಾಲು ಪಡೆದು ಸರಿಸುಮಾರು 7 ಲಕ್ಷದಾತ್ ಶಿವಪಂಚಾಕ್ಷರಿ ನಾಮನು ಪಠಿಸಾಯರು.
ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡು ಸಾರ್ವಜನಿಕ ಶಿವಪಂಚಾಕ್ಷರಿ ನಾಮ ಜಪಯಜ್ಞ ಸಮಿತಿದ ಮುತಾಲಿಕೆಡ್ ಐತಾರರ್ದು ಸುರುವಾಯಿನ ಶಿವಪಂಚಾಕ್ಷರಿ ನಾಮ ಜಪಯಜ್ಞ ಅಪೂರ್ವವಾಯಿನ ಅಪರೂಪದ ಕಾರ್ಯಕ್ರಮವಾದ ಶ್ರೀ ಕ್ಷೇತ್ರಡ್ ಮೂರ್ದು ಬತ್ತಂಡು. ಐತಾರರ್ದು ಬುಧವಾರ ಮುಟ್ಟ ಶಿವಪಂಚಾಕ್ಷರಿ ಕೋಟಿ ನಾಮ ಜಪಯಜ್ಞ ನಡಪೆರೆಯಿತದು. ರಡ್ಡು ದಿನದ ನಾಮ ಜಪಯಜ್ಞಡು ದಾಖಲೆದ ಭಕ್ತ ಬಂಧುಲು ಪಾಲ್ಪಡೆನವು ವಿಶೇಷ. ಪ್ರತಿದಿನ ಕಾಂಡೆ ಶ್ರೀ ಸೋಮನಾಥನ ಸಾನ್ನಿಧ್ಯದ ಎದುರುಡು ಮಲ್ಲ ಬಿನ್ನಿರ್ನಕ್ಲು ತುಡರ್ ಬೆಳಗಾದ ನಾಮಜಪ ಯಜ್ಞಗ್ ಚಾಲನೆ ಕೊರ್ಪೇರು. ಅವಿರ್ದು ಬೊಕ್ಕ ಶ್ರೀ ಕ್ಷೇತ್ರದ ತಂತ್ರಿ ವರೇಣ್ಯರು ವೇದಮೂರ್ತಿ ಬ್ರಹ್ಮಶ್ರೀ ಉಚ್ಚಿಲತಾಯ ಪದ್ಮನಾಭ ತಂತ್ರಿಲೆನ ಮುತಾಲಿಗೆಡ್ ಶಿವಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞ ಸುರುವಾಂಡು.
ಮುನೀಂದ್ರ ದೇವಾರ್ಚಿತ ಶೇಖರಾಯ, ಮುನೀಂದ್ರ ದೇವಾರ್ಚಿತ ಶೇಖರಾಯ, ಚಂದ್ರಾರ್ಕ ವೈಶ್ವಾನರಲೋಚನಾಯ, ಚಂದ್ರಾರ್ಕ ವೈಶ್ವಾನರಲೋಚನಾಯ, ತಸ್ಮೈ ವಕಾರಾಯ ನಮಃ ಶಿವಾಯ, ತಸ್ಮೈ ವಕಾರಾಯ ನಮಃ ಶಿವಾಯ. ಯಜ್ಞಸ್ವರೂಪಾಯ ಜಟಾಧರಾಯ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಪ್ರತಿ ಹಂತಡು ಸರಿಸುಮಾರು 1250 ಭಕ್ತ ಬಂಧುಲು ಪಾಲ್ಪಡೆದು ನಾಮಜಪ ಯಜ್ಞ ನಡಪಾಯರು.
ನಮಃ ಶಿವಾಯ, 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 ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಐತಾರ ಒಟ್ಟು ಮೂಜಿ ಹಂತಡು ನಾಮ ಜಪಯಜ್ಞ ನಡೆತಂಡು. ಐತಾರಗ್ 25 ಲಕ್ಷ ಶಿವಪಂಚಾಕ್ಷರಿ ನಾಮ ಜಪಯಜ್ಞ ದಾಖಲೆಯಾಂಡು. ಸೋಮವಾರ ರಜಾ ದಿನಲ ಆಯ್ನ ಕಾರಣಡು ಐತಾರರ್ದಲ ಹೆಚ್ಚಿನ ಸಂಖ್ಯೆಡು ಭಕ್ತ ಬಂಧುಲು ಪಾಲ್ಪಡೆದು ನಾಮ ಜಪಯಜ್ಞ ನಡಪಾಯಿರು. ಐತಾರ ಸುಮಾರು 3,500 ಭಕ್ತ ಬಂಧುಲು ಪಾಲ್ಪಡೆದು ಸುಮಾರು 40 ಲಕ್ಷ ನಾಮ ಜಪ ಯಜ್ಞ ನಡಪಾಯಿನವು ದಾಖಲೆಯಾಂಡು. ಒಟ್ಟು ರಡ್ಡು ದಿನಟು ಸರಿಸುಮಾರು ಅಜ್ಪೆರ್ದು ಎಲ್ಪ ಲಕ್ಷದಾತು ನಾಮ ಜಪಯಜ್ಞ ನಡತಿನವು ಮಲ್ಲ ದಾಖಲೆಂದೇ ಪನೊಲಿ. ಭಕ್ತ ಜನಸಾಗರನೆ ಶ್ರೀ ಸೋಮನಾಥ ದೇವಸ್ಥಾನಗ ಪರತು ಬರೊಂದಿತ್ತದು. ಈ ಅಪರೂಪದ ನಾಮ ಜಪಯಜ್ಞಡು ಬಾರಿ ನಿಷ್ಠೆಡು ಉಮೇದುಡು ಪಾಲ್ಪಡೆ ಹೊಂದುಲ್ಲೇರು. ಶಿವಪಂಚಾಕ್ಷರಿ ಕೋಟಿ ನಾಮ ಜಪಯಜ್ಞ ಸಮಿತಿ ದಕ್ಲು, ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಅರ್ಚಕ ಬಳಗದಕ್ಲು, ಶ್ರೀ ಕ್ಷೇತ್ರದ ಸಿಬ್ಬಂದಿಲು, ಕಾರ್ಯಕರ್ತ ಬಂಧುಲು, ಪರಿಸರದ ಭಕ್ತ ಬಂಧುಲು ಕಾರ್ಯಕ್ರಮದ ಮುತಾಲಿಕಿಡಿತ್ತೇರು.
ವಿಶೇಷವಾದ ಪರಶುರಾಮ ಷಷ್ಠಿದ ಪವಿತ್ರವಾಯಿನ ಈ ನಮ್ಮೂರ ಒಡೆಯ ಸೋಮನಾಥ ದೇವರನ ಈ ಅಂಗನ ಉಂಟು ಎಂಗ್ಲ ಪಾತಿರೊಂದುಲ್ಲ. ಕೋಟಿ ನಾಮ ಜಪ ಪಂಚಾಕ್ಷರಿಯಾಗ ಆಪುಂಡು ಆ ಸಂಕಲ್ಪ ಮಾತ ಮಲ್ಪುನಂಚಿನ ಪೊರ್ತುಡು ನೆತ್ತ ಕಮಿಟಿ ಮಾತ ಆಪುನ ಪೊರ್ತುಡು ಇಂದು ಇಂಚಿನನೇ ದಿನ ಫಿಕ್ಸ್ ಆಪುನ ಪೊರ್ತುಡು ಬಾರಿ ಪೋಡಿಗೆ ಬಾರಿ ಪೋಡಿಗೆ ಎತ್ತನು. ಕಲಿಯುಗಡು 1000 ಜನವನ್ನು ಯಾಗ ಕುಲ್ಲವನನ್ನೇ ಬಂಗಾ ಪನ್ಪುನ ಲೆಕ್ಕಾಚಾರ ಇಪ್ಪುಂದಾಂಡ ಇನಿ ಕೋಟಿ ನಾಮ ಜಪ ಪಂಚಾಕ್ಷರಿ ಆಗದ ಪ್ರಥಮ ದಿನೊಟ್ಟು 2,500 ಜನ ಮುಟ್ಟ ಯಾಗಡು ಕುಳುದೇರು. ಸಾವಿರ ಸಾವಿರ ಜನಕುಲು ಬತ್ತದು ದೇವರನ್ನ ಪ್ರಸಾದನು ಸ್ವೀಕಾರ ಮಂತದೇರು. ಆ ಯಾಗ ಏತೊಂಜಿ ಶೋಕುಡು ಏತೊಂಜಿ ಪೊರ್ಲುಡು ತೆನ್ಕಯಾದಿಪ್ಪು ಬಡಕಯಾದಿಪ್ಪು ಉತ್ತರಾದಿಪ್ಪು ದಕ್ಷಿಣಾದಿಪ್ಪು ಪೂರ್ವಾದಿಪ್ಪು ಪಶ್ಚಿಮ ಒಯ್ತೆ ಕೆಬಿ ಕೊರ್ದು ಕೇನಲ್ಲ ಓ ನಮೋ ಶಿವಾಯ ನಮೋ ಶಿವಾಯ ಪನ್ಪುನ ಆ ನಾದ ಕೇನೊಂದು ಬನ್ನಗ ಜನಕುಲು ಭಕ್ತಿ ಪರವಶ ಆದು ಆ ಶಿವನ ಶಿವಕ್ಷೇತ್ರದ ಶಕ್ತಿ ಎಂಚಿನ ಆಯ್ತ ತಾತ್ಪರ್ಯ ಎಂಚಿನ ಆಯ್ತ ವಿಷಯ ಎಂಚಿನ ಅಂದು ಇನಿ ಗೊತ್ತಾಯಿನಿ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಎಲ್ಲ ಏತ್ತು ಜನ ಸೇರುವರಿಂದ ನಂಗೆ ದಾಲ ಗೊತ್ತಿಜ್ಜಿ. ಏತ್ತು ಜನ ಸೇರಿಂದಾನಲ್ಲ ಐಕ್ ವ್ಯವಸ್ಥೆ ಇಡೀ ಆ ಕೋಟಿನಾಮ ಜಪ ಪಂಚಾಕ್ಷರಿ ಯಾಗದ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಮುಲ್ತ ಆಡಳಿತ ಸಮಿತಿ ಐತ ಒಟ್ಟಿಗೆ ತಂತ್ರಿದಾರ ಆ ಪುರೋಹಿತ ವರ್ಗದ ಪೂರ ಟೀಮ್ ಊರ್ದ ಮಾತ ಸಂಘ ಸಂಸ್ಥೆಗಳು ಒಟ್ಟಾದು ಒಂಜಾದು ಒಂಜಪ್ಪೆ ಜೋಕುಲೆ ಲೆಕ್ಕ ಹಿಂದೂ ಒಂದು ಬಂಧು ಪನ್ಪುನ ಎಂಚಿನ ಸಂದೇಶ ಉಂಡ ಆ ಸಂದೇಶನು ಇನಿ ಸೋಮನಾಥ ದೇವರನ್ನ ಅಂಗನೋಡು ಇಡೀ ರಾಜ್ಯ ರಾಷ್ಟ್ರ ಮಟ್ಟಕ್ಕೂ ಕೊರೊಂದುಳ್ಳಾರ ಮಾಧ್ಯಮದಗಳು ವಿಶೇಷವಾದ ಧನ್ಯವಾದ. ಮೂಲು ಜಾತಿಜ್ಜಿ ಮತ ಇಜ್ಜಿ ಭೇದ ನಮ್ಮ ಮಾತ ಒಂಜಪ್ಪೆ ಜೋಕುಲು, ನಮ್ಮ ಮಾತ ಭಾರತಾಮೆನ ಜೋಕುಲು, ನಮ್ಮ ಹಿಂದುತ್ವ ಎಂಚಿನ ಪಂಡದು ಇನಿ ಶ್ರೀಮಂತ ಬಡತನ ಅಂತರೆಜ್ಜಿ ಮಾತೆಲ್ಲ ಕೋಟ್ಯಾಧಿಪತಿಲ ಬತ್ತದು ನೆಲಟ ಕೊಡುದು ಓಂ ನಮೋ ಶಿವ ನಮೋ ಶಿವಾಯ ಪಂಡದು ಸಾವಿರ ತೆನ್ಮ ಸತಿ ಪನ್ಪುಣ ಆ ಪೊರ್ಲ ಕಟ್ಟದ ಆ ನೇನು ತೂರ್ಣನೇ ಖುಷಿ ಆಪುಂಡು. ಶಿವದೇವರನ ಶಕ್ತಿ ಎಂಚಿನ ಅರ್ನ ಲೀಲೆ ಎಂಚಿನ ಅಂದ್ರೆ ದುಂಬು ಮಾತೆರ ಇತಿಹಾಸ ಗೊತ್ತು. ನಾನ ಇನಿ ಐನು ತೋಜಾದ ಕೊರಿಯರು ಪ್ರತಿ ಒಂಜಿ ವ್ಯವಸ್ಥೆಲ್ಲ ಸುಸೂತ್ರವಾದ ನಡತದೆ. ಇನಿ ಕಾಣ 7 ಗಂಟೆಗೆ ತೂನಗ ಮೂಲು ಜನಜಂಗುಲಿ ಆದು ಇನ್ನು ಆತ್ತು ಶೋಕದ ವ್ಯವಸ್ಥೆ ಕುಳ್ಳದು ಆ ಯಾಗ ಕೊಂಡೋಡು ಆ ಭಕ್ತಿದ ಆ ಅಲೆ ತೂದ ಅನಗ ಏರೆಗಳ ಮನಪೂರ ಮನಸ್ಸು ಆ ಉಲ್ಲಾಸರು ಆಕಲೆ ಮೋನೆರ ವಿಶೇಷವಾದ ಚೇತನ ತೂನಗ ಅತ್ಯಂತ ಖುಷಿ ಆಂಡ್.